ಚೆನ್ನಾಗಿದೆ,
ಸಿನಿಮಾದಲ್ಲಿ ನಿಮ್ಗೆ ಏನ್ ಇಷ್ಟ ಆಯ್ತು?
ಹಾ, ಚೆನ್ನಾಗಿ ಹೊಸ ಕಾನ್ಸೆಪ್ಟ್ ಚೆನ್ನಾಗಿ ಮಾಡಿದ್ದಾರೆ, ನೋಡ್ಬೋದು ಆರಾಮ್ಸೆ.
ಆಕ್ಟಿಂಗ್ ಬಗ್ಗೆ ಹೇಳೋದಾದ್ರೆ?
ಹಾ, ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿತ್ತು?
ಸರ್, ಚೆನ್ನಾಗಿದೆ, ಕಂಟೆಂಟ್ ಇದೆ, ಫಿಲಮ್ ತುಂಬಾ ಚೆನ್ನಾಗಿದೆ.
ಸರ್, ಪುಟ್ಟಿ ಹೇಗಿತ್ತು ಸಿನಿಮಾ?
ಹಾಯ್ ಹಾಯ್ ಮಾಡು, ಹಾಯ್ ಹಾಯ್.
ಮೇಡಮ್, ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು ಸರ್. ಆಕ್ಚುಲಿ ಗರ್ಲ್ಸ್ ನೋಡ್ಬೇಕಾಗಂತ ಮೂವಿ. ಸೊ
ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಿಮ್ಗೆ ಏನ್ ಇಷ್ಟ ಆಯ್ತು ಅಂದ್ರೆ ಯಾವ ತರ ಮೆಸೇಜ್ ಇದೆ, ಏನಾದ್ರು ಕಂಟೆಂಟ್ ಇದೆಯಾ?
ಯಾವ ತರ ಅಂದ್ರೆ ಒಂದು ಹೆಣ್ಣು ಹೆಂಗೆ ಹೋರಾಡ್ತಾಳೆ ಒಂಟಿ ಹೆಣ್ಣು ಅನ್ನೋದು ಇವರು ಮೂವಿ ಮೂಲಕ ತೋರಿಸಿದ್ದಾರೆ.
ಮಾತಾಡಿ ಮೇಡಮ್,
ಯಾವ ತರ ಒಂದ್ ಹೆಣ್ಣು ಹೋರಾಡ್ತಾಳೆ ಒಂಟಿ ಹೆಣ್ಣು ಅಂತ ತೋರಿಸಿದ್ದಾರೆ ಈ ಮೂವಿಲಿ. ಸೊ ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾನ. ಸೊ ಸ್ಟಾರ್ಟಿಂಗು ಇವ್ರು ಬರೀ ಟ್ರೈಲರ್ ನೋಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಮೂವಿ ಫುಲ್ ಮೂವಿ ನೋಡ್ಬೇಕು. ಒಂದ್ ಮೀನಿಂಗ್ ಫುಲ್ ಮೂವಿ ಇದೆ ಆಕ್ಚುಲಿ. ಎಲ್ರು ಬೇರೆ ತರ ಅಂತ ಅನ್ಕೊಂತಾರೆ, ಬಟ್ ಅದು ಒಂಥರ ಬೇರೆ ತರ ಆಗಿದ್ರು ಒಂದು ಮೀನಿಂಗ್ ಫುಲ್ ಆಗಿರೋ ಮೂವಿ ತೆಗ್ದಿದ್ದಾರೆ. ಆಕ್ಚುಲಿ ಒಂದು ಸಿಂಗಲ್ ವುಮೆನ್ ಹೆಂಗೆ ಈ ಪ್ರಪಂಚದಲ್ಲಿ ಬದುಕ್ತಾಳೆ ಅನ್ನೋದು ನೋಡ್ಬೇಕಾಗಿರುವಂತ ಮೂವಿನೇ ಅಂತ ನಾನು ಅನ್ಕೋತಿದ್ದೀನಿ. Thank you.
Full movie compulsory ನೋಡ್ಬೇಕಾಗಿರಬಹುದು, ತುಂಬಾ ಚೆನ್ನಾಗಿದೆ.
ಅದೇ ಲೇಡೀಸ್ ತುಂಬಾ ಎಮೋಷನಲ್ ಆಗ್ತಾ ಇದ್ದಾರೆ. ಸೊ
ಇಲ್ಲ, ಇದೊಂದು ಏನಂತಂದ್ರೆ very non linear of story telling, ತುಂಬಾ ಹೊಸ ಕಾನ್ಸೆಪ್ಟ್. ಅಂದ್ರೆ ಜನಕ್ಕೆ ಸ್ವಲ್ಪ ಅರ್ಥ ಆಗೋದು ಸ್ವಲ್ಪ ಲೇಟ್ ಆದ್ರೂ ಒಳ್ಳೆ ಅಟೆಂಪ್ಟ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೇಡೀಸ್ ನೋಡ್ಬೇಕಾಗಿರುವಂತ ಸಿನಿಮಾ ಇದು.
ಸಿನಿಮಾ ತುಂಬಾ ಚೆನ್ನಾಗಿದೆ. ತುಂಬಾ ಕಂಟೆಂಟ್ ಓರಿಯೆಂಟೆಡ್ ಮೂವಿ. ಯಾರು ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಕನ್ನಡ ಸಿನಿಮಾನಲ್ಲಿ ಅಂತ ಹೇಳ್ತಾರೆ, ಆ ಥರದ್ರಿಗೆ best content cinema movie. So that ಎಲ್ಲ ಜನರೇಷನ್ಸ್ ಲೈಕ್ ವುಮೆನ್ ಓರಿಯೆಂಟೆಡ್ ಅಂತ ಅನ್ಸುತ್ತೆ ಲೈಫ್ ಆಫ್ ಮೃದುಲಾ ಅಂತ ಹೇಳಿದ್ರೆ, ಬಟ್ it's completely entertainer. ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೇಕಂತ ಕೇಳ್ಕೊಳ್ತೀನಿ.
ಚೆನ್ನಾಗಿದೆ ಸಿನಿಮಾ. ತಾಯಿ ಮಗನ್ ಸೆಂಟಿಮೆಂಟ್ ಪಿಕ್ಚರ್. ಎಂಡಿಂಗ್ ಅಲ್ಲಿ ಫುಲ್ ಡೀಟೇಲ್ ಆಗಿ ಗೊತ್ತಾಗುತ್ತೆ. ತುಂಬಾ ಸೀರಿಯಸ್ ಆಗಿದೆ ಪಿಕ್ಚರ್, ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು ಬ್ರೋ ಸಿನಿಮಾ. ಆ್ಯಕ್ಚುಲಿ ಹೊಸಬ್ರು ಮಾಡಿರೋದು, ತುಂಬಾನೇ ಚೆನ್ನಾಗಿತ್ತು. ಅಂದರೆ ಫೀಮೇಲ್ ಓರಿಯೆಂಟೆಡ್ ಮೂವಿ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ಇನ್ನಷ್ಟು ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ.
ಅಂದ್ರೆ ಹೊಸಬ್ರು ಸಿನಿಮಾ ಅಂದ ತಕ್ಷಣ ಆಡಿಯನ್ಸ್ ಒಂದು ಹಿಂದೇಟ್ ಆಗ್ತಾರೆ ನೋಡಕ್ಕೆ ಸಿನಿಮಾ ಥಿಯೇಟರ್ನಲ್ಲಿ.
ಹೌದು, ಆ್ಯಕ್ಚುಲಿ ಏನಂದರೆ ಹೊಸಬ್ರು ಅಂದಾಗ ಯಾರೂ ಸಪೋರ್ಟ್ ಮಾಡಲ್ಲ. ಮೂವಿ ಬಂದು ನೋಡಿದ್ಮೇಲೆ ಗೊತ್ತಾಗೋದು ಸೊ ಯಾವ ಥರ ಇರುತ್ತೆ ಏನು ಅಂತ. ಒಳ್ಳೆ ಕಂಟೆಂಟ್ ಇಟ್ಟಿದ್ದಾರೆ ಬ್ರೋ. ಯಾರು ಇಂಡಸ್ಟ್ರೀಲಿ ಸಿನಿಮಾ ಇಂಡಸ್ಟ್ರೀಲಿ ಕನ್ನಡ ಅದರಲ್ಲೂ ಕಂಟೆಂಟ್ ಇಲ್ಲ ಅಂತ ಕೇಳ್ಪಟ್ಟಿದೆ. ಬಟ್ ಇದು ನೋಡಿದ್ರೆ ಗೊತ್ತಾಗುತ್ತೆ. ಲವ್ ಸ್ಟೋರಿ ಆಗಿರ್ಬೋದು, ಮದರ್ ಸೆಂಟಿಮೆಂಟ್ ಆಗಿರ್ಬೋದು, ಮತ್ತು ತಾಯಿ ಮಗನ ಬಾಂಧವ್ಯ ತುಂಬ ಚೆನ್ನಾಗಿದೆ. ಸಾಂಗ್ಸ್ ಮಾತ್ರ ಅಲ್ಟಿಮೇಟ್ ಬ್ರೋ. ಒಂಥರ ತುಂಬ ಖುಷಿ ಆಯಿತು. ಸೊ ಎಲ್ಲರೂ ಬಂದು ನೋಡಿ, ಶೇರ್ ಮಾಡಿ, ಎಲ್ರಿಗೂ ಹೇಳಿ. Thank you.